ಜಗತ್ತಿನ ಭಂಡಾರ ಬಕ್ಕಸ ಒಡೆದು ಬರಿದಾಗಿದೆ. ಭಂಡಾರ ಬಂಧನ ಇವಾಗ ಬಡಬಡಿಸಿ ಭಕ್ತಳಿಯ ಪರಿವಾರವನ್ನೇ ಸೃಷ್ಟಿ ಮಾಡಿದೆ. ಈ ನೇತ್ರ ಮನ್ಸ್ ಮಾಡ್ದ ಅಂದ್ರೆ ಉಳಿಯೋದಿಲ್ಲ, ಉಳುಗಾಲನೂ ಇಲ್ಲ. That is Trinetra. ನಾ ಬೀಸಿದ ಬಲೆಗೆ ಒಬ್ಬೊಬ್ಬರದು ಒಂದೊಂದು ಕಥೆಯಾಯಿತು. ಇನ್ನು ಈ ಅಂದದ ಅರಮನೆಗೆ ಸಾಕ್ಷಿಯೇ ಅಭಿನೇತ್ರಿ. ಸಾಕ್ಷಿ, ನೀನೊಂದುಕೊಂಡ ಕೆಲಸ ಎಲ್ಲನ ಆರಾಮ ಮಾಡ್ಕೊಟ್ಟಿದ್ದೀನಿ. ಇನ್ನು ಈ ಸುಖದ ಅರಮನೆಯಲ್ಲಿ ಅದ್ದೂರಿಯಾಗಿ ಬಾಳು. ಇಷ್ಟೊತ್ತಾದ್ರೂ ಸಾಕ್ಷಿ ಬರ್ಲೇ ಇಲ್ವಲ್ಲ, ಏನಾದ್ರೂ ಅಪಾಯದಲ್ಲಿ ಸಿಗಾಕೊಂಡಿರ್ಬೋದೇನೋ, ನೋಡೋಣ, ಸ್ವಲ್ಪ ಹೊತ್ತು ಕಾಯೋಣ. ಸಾಕ್ಷಿ, ಇದುವರೆಗೂ ಕಾದೆ, ಎಲ್ಲೋಗಿದೆ?
ಹಬ್ಬ ಅಂತೂ ನಮ್ಮ ಮನೆ ಕಡೆ ಬಂದಿದ್ದೀರಲ್ಲ, ಏನ್ ಸಮಾಚಾರ?
ಅಂದುಕೊಂಡ ಕೆಲಸಗಳೆಲ್ಲ ಅಂದುಕೊಂಡಂತೆಯೇ ಸುಲಭವಾಗಿ ಆಗಿದೆ. ಇನ್ನು ಈ ಅಂದದ ಅರಮನೆಗೆ ನೀನೇ ಅಭಿನೇತ್ರಿ.
ನಿಜ, ನಮ್ಮ ದಾರಿಯಿಂದ ನಮ್ಮ ದಾರಿಗೆ ಅಡ್ಡ ಬಂದವ್ರನ್ನ ನಾವೆಲ್ಲ ದೂರ ಮಾಡಿದೀವಿ. ಆದ್ರೆ ಆ ಕಾಶಿಯನ್ನು ಮಾತ್ರ ಜೀವಂತವಾಗಿದ್ದಾನೆ. ಅವನು ಎಷ್ಟು ದಿನ ಜೀವಿರ್ತಾನೋ ಅಷ್ಟು ದಿನ ನಾವು ಮಗ್ಲಲ್ಲಿ ಮುಳ್ಳಿಟ್ಕೊಂಡ ಹಾಗೆ. ಆದ್ರಿಂದ
ಸಾಕ್ಷಿ, ಅಂತ ಆನೆ ಸಿಂಹ ಹುಲಿಗಳಿಗೆ ಪಟಾಕಿ ಹಾರಿಸಿ ಡಮರುಗ ಬಾರಿಸಿದ ನಮಗೆ ಇನ್ನು ಆ ಎಳೆಯ ಕುನಿಯಿಂದ ಏನಾದೀತು?
ಹಾಗಾದ್ರೆ ಅವ್ರಿಗೆ ನಾವೇನ್ ಮಾಡೋಣ?
ತಲೆ ಕೆಡಿಸ್ಕೋಬೇಡ ಸಾಕ್ಷಿ, ಇವನು ನೇತ್ರ, ಅದಕ್ಕೂ ಒಂದು ತಂತ್ರವ ರೂಪಿಸ್ಕೊಂಡೇ ಬಂದಿದ್ದೀನಿ. ತಗೋ ಸಾಕ್ಷಿ, ಇದು ಶಾಶ್ವತವಾಗಿ ಕರ್ಣನ್ನು ಕುರುಡು ಮಾಡೋ ಔಷಧಿ. ಇದನ್ನೇನಾದ್ರೂ ಮಾಡಿ ಒಂದು ಸಲ ಅವನ ಕೈಲಿ ಕೊಟ್ಟು ಈ ತರ ಅಮುಕ್ಸಿದ್ರೆ ಶಾಶ್ವತವಾಗಿ ಕುರುಡನಾಗ್ತಾನೆ. ಆಮೇಲೆ ಬೀದಿ ಬೀದಿ ತಿರುಗಿ ಭಿಕ್ಷೆ ಬೇಡ ಕಾಯಕ ಅವಂದಾಗುತ್ತೆ. ಅಲ್ಲಿಗೆ ನಿನ್ನ ಸಂಪೂರ್ಣ ಶತ್ರುಗಳ ದಹನ.
ಹೌದು, ಅಲ್ಲಿಗೆ ನಮ್ಮ ಶತ್ರುಗಳ ಸಂಪೂರ್ಣ ದಹನ.
ಬೇಸ್ ಸಾಕ್ಷಿ ಬೇಸ್. ನ್ಯಾಯ ನೀತಿ ಧರ್ಮದ ನೆಲೆಯಲ್ಲಿ ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಯ್ತು ಕಣೆ.
ಅಯ್ಯೋ ರೀ, ತಪ್ಪಾಯ್ತು ಕಣ್ರಿ. ಅದು ಅದು
ಥೂ ನಾಯಿ, ಹೆಣ್ಣಿನ ಕುಲಕ್ಕೆ ಅಪಮಾನ ಮಾಡ್ಬಿಟ್ಟೆ. ನೀನೊಂದು ಎಣ್ಣೆನೆ ಇಲ್ಲ, ನೀನ್ ಎಣ್ಣೆ ಆಗಿದ್ರೆ ಗರ್ತಿಯರ್ ಮಾಡೋ ಕೆಲಸ ಮಾಡ್ತಿದ್ದೆ. ಆದ್ರೆ ನೀನ್ ಮಾಡಿರೋದು ಬೀದಿ ಬೀದಿ ತಿರುಗೋ ಕಸ ತಿನ್ನೋ ನಾಯಿ ಕೂಡ ಇಂಥ ಕೆಲಸ ಮಾಡಲ್ಲ ಅಂತ ಕೆಲಸ ಮಾಡಿದ್ಯಾ.
ರೀ, ತಪ್ಪಾಯ್ತು ಕಣ್ರಿ, ನಾನು ದಯವಿಟ್ಟು
ಥು, ನನ್ ಕಾಲ್ಗಳು ಮುಟ್ಟೋ ಯೋಗ್ಯತೆನೂ ಇಲ್ಲ ನಿನ್ಗೆ. ಏಯ್, ನಾನೇನೇ ನಿನ್ಗೆ ಅನ್ಯಾಯ ಮಾಡಿದೆ? ನನ್ಗೇನ್ ಬೇಕಾದ್ರೂ ಮಾಡು, ಆದ್ರೆ ನನ್ನ ತಾಯಿ, ನನ್ನ ಸ್ಫೂರ್ತಿ, ನನ್ನ ತಂಗಿ ಏನೇ ಮಾಡಿದ್ಲು ನಿನ್ಗೆ? ಅವಳು ಮಾಡಿದ್ದು ಒಂದೇ ತಪ್ಪು, ಕವಡೆ ಕಾಸಿಗೂ ಗತಿ ಇಲ್ಲದೆ ನಿನ್ನನ್ನ ಈ ಮನೆ ಮಹಾರಾಣಿ ಮಾಡಿದ್ಲು. ಅವಳ ಗೋಳಿನ ಬಾಳಿನ ಸಂತನೆ ಮಾಡ್ಬಿಟ್ಟಲ್ಲೇ. ಪನ್ನೀರ್ ಒರೆಯಬೇಕಿದ್ದ ಈ ಮನೆಯಲ್ಲಿ ರಕ್ತದ ಕಣ್ಣೀರು ಹರಿಸ್ಬಿಟ್ಟಿಯಲ್ಲೇ, ರಕ್ತದ ಕಣ್ಣೀರು ಹರಿಸ್ಬಿಟ್ಟೆ.
ನೋಡಿ, ನಂದೇನು ತಪ್ಪಿಲ್ಲ, ಎಲ್ಲ ಈ ತ್ರಿನೇತ್ರ ಮಾವ ಹೇಳ್ದಂತ ಮಾತ್ರ ನಾನು ಕೇಳ್ಕೊಂಡು ಹಾಗೆ ಮಾಡಿದೆ.
ಎಣ್ಣೆ ನೀನು, ಈ ಸಮಾಜ ಹೇಳುತ್ತೆ ಗಂಡು ಹೆಣ್ಣನ್ನ ಮುಂದುವರೆಗೆ ಬಿಡಲ್ಲ ಅಂತ. ಆದ್ರೆ ಹೆಣ್ಣಿಗೆ ಎಣ್ಣೆ ಸತ್ರು ಅನ್ನೋದನ್ನ ನಿರೂಪಿಸ್ಬಿಟ್ಟೆ. ನೀನೊಂದು ಎಣ್ಣೆನೆ ಇಲ್ಲ, ಎಣ್ಣೆ ಆಗಿದ್ರೆ ಗರ್ತಿಯರ್ ಮಾಡೋ ಕೆಲಸ ಮಾಡ್ತಿದ್ದೆ. ಆದ್ರೆ ನೀನ್ ಮಾಡಿರೋದು ಕಸ ತಿನ್ನೋ ನಾಯಿ ಅಂತ ಕೆಲಸ ಮಾಡಲ್ಲ.
ನೋಡ್ರಿ, ಇದಕ್ಕೆಲ್ಲ ಈ ತ್ರಿನೇತ್ರನೇ ಕಾರಣ. ಇವನ್ ಏನ್ ಹೇಳ್ದ ಅಂತ ನಾನು ಅದೇ ರೀತಿ ಮಣ್ಣು ತಿನ್ನೋ ಕೆಲಸ ಮಾಡ್ಬಿಟ್ಟೆ.
ಮುಚ್ಚೆ ಬಾಯ, ಅವನ್ ಕಚಡ ತಿನ್ನು ಅಂದ್ರೆ ತಿಂತೀಯೇನೆ? ನಿನ್ ಬುದ್ಧಿಯಲ್ಲೇ ಹೋಗಿತ್ತು ಸಾವಿರ ಹೇಳ್ತಾನೆ. ಆಹಾ ಮಾತಾಯಿ ಮಹಾಲಕ್ಷ್ಮಿ ಗಜಗೌರಿ, ನಾನೊಬ್ಬ ನೇತ್ಕವ ಇನ್ನು ಬದುಕಿಸಿದೀಯಾ? ಬಾರೆ ಬಾರೆ, ನನ್ನನ್ನು ಕೊಂದ್ಬಿಡ್ಬಾರೆ. ಅಪ್ಪ ತ್ರಿನೇತ್ರ, ಬಂದು ಅಂತ ಮನೆಗೆ ಸೇರ್ಸಿದ್ದಕ್ಕೆ ಸರಿಯಾದ ಬಹುಮಾನನೇ ಕೊಟ್ಟೆ. ನಂಬಿಕೆಯನ್ನ ಸತ್ಯಕ್ಕೆ ಬೆಂಕಿ ಇಟ್ಟೆ. ನೀನೊಬ್ಬ ಮನ್ಸ್ನೇನೋ, ನಿನ್ ಬಾಳಿಗಿಂತ ತಲೆ ಹಿಡ್ಕ ತಿನ್ನೋ ತಲೆ ಹಿಡ್ಕ ಬದುಕೋ ಎಷ್ಟೋ ಮೇಲು.
Dirty fellow, ಯಾರೋ ತಲೆ ಹಿಡ್ಕ ನಾನಲ್ಲ ಕಣೋ ಚಂದ್ರು, ನೀನು. ಏನಂದೆ? ನಾನು ನಿನ್ ಮನೆ ಹಾಳು ಮಾಡಿದ್ನ? ನಿನ್ ಮನೆ ಹಾಳು ಮಾಡಿದ್ದು ನಾನಲ್ಲ ಕಣೋ, ನೀನು. ಕಟ್ಕೊಂಡು ಹೆಂಡ್ತಿನ ಹತೋಟಿಲಿ ಇಟ್ಕೊಳ್ದೆ ಅವಳು ಹಾಕಿದ ತಾಳಕ್ಕೆಲ್ಲ ಕುಡ್ದಲ್ಲೋ ನೀನ್ ಕಣೋ. ಹಾಗೆ ಸುಖ ಕೊಡೋ ಹೆಂಡ್ತಿನೇ ಮಾತು ನಂಬಿ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಾಮಾಣಿಸ್ ನೋಡೋಣ ಈ ಕಾಲದಲ್ಲಿ ನೀ ಸತ್ಯ ಸತ್ಯಗಳನ್ನ ನೋಡ್ಲಿಲ್ಲ. ಸುಖ ಕೊಡೋ ಸಂಗಾತಿನೇ ಹೆಚ್ಚು ಅಂತ ನಿನ್ಗೋಸ್ಕರ ಈ ತುಂಬಿ ಸಭೆಯಲ್ಲಿ ವಿಷ ಕುಡಿದ್ಲ, ಆ ತಮ್ಮಂದ್ರೆ ದೂರ ಮಾಡ್ದಲ್ಲೋ. ಈಗ ಈ ಮನೆ ಮಾಡಿದ್ದು ನಾನು ನೀನು.
ಹೌದು, ನಾನೇ. ನೀ ಮಾಯಾಂಗಿನ ಮಾತನ್ನ ನಂಬಿ ಮೋಸ ಹೋದೆ. ನಮಗ್ ಮಾಡಿದ ಅನ್ಯಾಯವ ಮತ್ತೊಬ್ರಿಗೆ ಮಾಡ್ಬೇಡ, ಪ್ಲೀಸ್ ಗೆಟ್ ಔಟ್.
ಹೋಗ್ತೀನೋ? ನೀನಾಗ್ ನೀನು ಇರೋ ಅಂದ್ರು ಇರೋನಲ್ಲ ಈ ನೇತ್ರ. ಓ, ಇವತ್ತು ನಿನ್ಗೆ ನಿಮ್ ಮನೇಲಾದ ಅನಾಹುತ ನೋಡಿ ಸಂಕಟ ಆಯ್ತಾ ಇದೆಯಲ್ಲ. ಆದ್ರೆ ಅವತ್ತು ಇದೇ ತುಂಬಿ ಸಭೆಲಿ ನಿಮ್ ತಂಗಿ ಹುಟ್ಟಿದ ದಿವಸ ನೀವು ನನಗೆ ಅವಮಾನ ಮಾಡಿದ್ರಲ್ಲ, ಅವತ್ತು ಇಷ್ಟೇ ಅವಮಾನ ಆಗಿತ್ತು. ಅದರ ಸೇಡೆ ಈ ನನ್ನ ಪ್ರತಿಫಲದ ಸೇಡು. ಅವತ್ತೇನ್ ಹೇಳಿದ್ನೋ ಇವತ್ತು ಅದನ್ನೇ ಮಾಡಿದ್ದೀನಿ. ಇವತ್ತೇನ್ ಮಾಡಿದನೋ ಅವತ್ತು ಅದನ್ನೇ ಹೇಳಿದ್ದೆ. That is Trinetra. ಬರ್ತೀನಿ.
ಅವ್ವ ಮಾತಾಯಿ, ನನ್ನೊಬ್ಬ ನಿನ್ನು ಏತ್ಕವ ಬದುಕಿಸಿದ್ದೀಯ, ಬಾರೆ ನನ್ನ ಕೊಂದ್ಬಿಡ್ ಬಾರೆ.
ಬೇಡರಿ, ನನ್ನ ಕೈಯಿಂದ ಸಾಧ್ಯ ಇಲ್ಲ. ನೋಡಿ, ನನ್ ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡಿ.
ಯಾಕೆ ಬೇಡ? ಬಾರೆ, ಕೊಲ್ಬಾರೆ, ಕೊಲ್ಬಾರೆ.
ಬೇಡರಿ, ಬೇಡರಿ,
ಓ, ತಾಳಿ ಕಟ್ಟಿದ ಗಂಡನ್ನ ಹೇಗಪ್ಪ ಕೊಲೆ ಮಾಡೋಣ ಸೆಂಟಿಮೆಂಟು. ನಿನ್ನಂತ ದಯ ಇಲ್ಲದ ಕುರುಡಿಗೆ ಗಂಡ ಮೈದುನ ನಾದ್ನೆ ಎಲ್ಲ ಒಂದೇ. ಬಾರೆ, ಕೊಲ್ಬಾರೆ ನನ್ನನ್ನು. ಒಂದ್ ನಿಮಿಷ ಇರೋ, ನೀನ್ ನನ್ನನ್ನು ಕೊಂದ್ಬಿಟ್ರೆ ನನ್ ತಮ್ಮ ರವಿ ನಿನ್ ಕಾಲ್ ಕೆಳಗ್ ಬಿದ್ದು ಹಾಳಾಗ್ಬಿಡ್ತಾನೆ. ಅವನ್ನ ಮೊದ್ಲು ಸಾಯಿಸ್ಬಿಡ್ತೀನಿ, ಆಮೇಲೆ ನೀನು ನನ್ನನ್ನು ಸಾಯಿಸುವಂತೆ. ರವಿ, ರವಿ,
ಜಾಗ ಬಿಡಿ.
ರವಿ, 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 ನನ್ ತಮ್ಮನಾಗಿ ಹುಟ್ಟಿದ ತಪ್ಪಿಗೆ ನಾನೇ ನಿನ್ನ ಕೈಯಾರ ಸಾಯಿಸ್ಬೇಕು ಅಂತ ಇದ್ದೀನಿ. ಸಾಯೋದಕ್ಕೆ ರೆಡಿಯಾಗಿದ್ದೀಯೇನೋ?
ಸಾಯಿಸ್ಬಿಡಣ.
ಗೊತ್ತು ಕಣೋ, ನೀನು ಇವತ್ತು ಹಿಂದು ಮುಂದೆ ನೋಡ್ತೀಯನೋ ಸಾಯೋದಕ್ಕೆ. ನೀನ್ ಅವತ್ತು ತುಂಬಿದ ಸಭೆಯಲ್ಲಿ ವಿಷವನ್ನೇ ಕುಡಿದ ತ್ಯಾಗಮಯಿ ಅಲ್ವೇನೋ? ಇವತ್ತು ಹಿಂದು ಮುಂದೆ ನೋಡ್ತೀಯೇನೋ? ನನಗ್ ಬೇರೆ ದಾರಿನೇ ಇಲ್ಲ ಕಣೋ, ನೀನ್ ಸಾಯಿಸ್ಬಿಡ್ತೀನಿ. ಸಾಯೋ, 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 ಸಾಯೋ.
ಬೇಡರಿ,
ಯಾಕೆ ಬೇಡ? ನಿನಗ್ ಬೇಕಾಗಿರೋದು ಈ ಮನೆ, ಈ ಮಹಾರಾಣಿ ಪಟ್ಟ. ನಾನು ನನ್ನ ತಮ್ಮ ಸತ್ರೆ ನೀನೇ ಈ ಮನೆಗೆ ಮಹಾರಾಣಿ.
ಬೇಡರಿ, ನನ್ಗೆ ಯಾವುದು ಬೇಡ, ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ.
ಯಾಕೆ ಬೇಡ? ಎಲ್ಲೇ ಆ ಕಾಶಿ ಕೊಲ್ಲೋದಕ್ಕೆ ತ್ರಿನೇತ್ರ ಕೊಟ್ಟಿದ್ನಲ್ಲ ಮದ್ದು, ಕೊಡೆಯಲ್ಲದ? ಅದನ್ನ ಸಿಡ್ಸಿ ನಾನ್ ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ ಮಾಡ್ಕೊತೀನಿ. ಕೊಡೆಯಲ್ಲ ಅದನ್ನ?
ಬೇಡರಿ, ಬೇಡರಿ, ನೋಡಿ, ಬೇಡರಿ, ಬಿಡ್ರಿ, ನೋಡಿ, ಬಿಡಿ, ಬೇಡರಿ, ಬೇಡರಿ.
ಕೊಡೆಯಲೆ? ಕೊಡೆ, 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 ಕೊಡೆ.
ಉರಿ ಉರಿ, ಕಣ್ಣುಗಳು ಕಾಣಿಸ್ತಾ ಇಲ್ಲ, ಎಲ್ಲ ಎರಡೆರಡು ಕಾಣಿಸ್ತಾ ಇದೆ, ಕಣ್ಣೇ ಕಾಣಿಸ್ತಾ ಇಲ್ಲ.
ದಣಿ ದಣಿ, ಏನಾಯ್ತು ದಣಿ? ಯಾಕೆ ಹಿಂಗ ಆಡ್ತಿದ್ದೀರಾ? ಏನಾಯ್ತು
ಕಾಶಿ, ನಾನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಆಯ್ತು ಕಣೋ, ಪ್ರಾಯಶ್ಚಿತ್ತ ಆಯ್ತು. ಒಡ ಹುಟ್ಟಿದ ಅಕ್ಕ ತಂಗಿಯರ ಶಾಪ ಕೊನೆಗೂ ನನ್ನನ್ನು ತಟ್ಟುಬಿಡ್ತು ಕಣೋ, ತಟ್ಟುಬಿಡ್ತು ಆ ಶಾಪ.
ದಣಿ? ಯಾಕೆ ಹಿಂಗೆಲ್ಲ ಮಾತಾಡ್ತಿದ್ದೀರಾ? ಬನ್ನಿ ಮಲ್ಲಿಕಳಿ, ನಾನು ಡಾಕ್ಟರ್ನ ಕರ್ಕೊಬತ್ತೀನಿ.
ಯಾವ ಡಾಕ್ಟರ್ ನೋಡಿದ್ರು ಹೋದ ಕಣ್ಣು ಮತ್ತೆ ಬರಲ್ಲ ಕಾಶಿ. ಒಡ ಹುಟ್ಟಿದ ಅಕ್ಕ ತಂಗಿಯರ ಶಾಪ ಕೊನೆಗೂ ತಟ್ಟುಬಿಡ್ತಪ್ಪ, ತಟ್ಟುಬಿಡ್ತು.
ಅಯ್ಯೋ ದೇವ್ರೇ, ಈ ಘೋರ ದೃಶ್ಯನ ನೋಡ್ತಾ ಇದ್ರೆ ಒಡ ಊಟ ತಂಗಿ ಬೆಂದಿಗೆ ಬಿದ್ದು ಅವ್ರನ್ನ ಮೋಸ ಮಾಡಿದ್ರೆ ಈ ಪಾಠನ ಎಲ್ಲರೂ ಕಲ್ತ್ಕೊಳ್ತಾರೆ.
ಕಾಶಿ, ಇನ್ನು ಈ ಮನೆಯಲ್ಲಿ ನಾನು ಇರೋದಿಲ್ಲ. ನನ್ನ ತಮ್ಮನ್ನ ನನ್ನ ತಂಗಿನ ಎಲ್ಲಿದ್ದಾರ ಹುಡುಕ್ತೀನಿ.
ದಣಿ
ನೀನು
ದಣಿ, ನಿಮ್ಗೆ ಎರಡು ಕಣ್ಣು ಕಾಣೋದಿಲ್ವಲ್ಲ, ಹೇಗ್ ಹುಡುಕ್ತೀರಾ?
ಕಣ್ಣು ಕಾಣಿಸ್ತಿದ್ರೆ ನಾವು ಬಾಯಿದೆ ಕೂಗ್ತೀನಿ, ಕಿರಿಕ್ತೀನಿ. ನಾನ್ ಮಾಡಿದ ಪಾಪನ, ನನ್ ಪಾಪನ ಹೊರೆನ ಕಮ್ಮಿ ಮಾಡ್ಕತೀನಿ ಕಣೋ. ಹೋಗೋ ಕೊನೆಲಿ ಒಂದೇ ಒಂದ್ ಮಾತು ಕೇಳ್ತೀನಿ, ನಡ್ಸ್ಕೊಡ್ತೀಯೇನೋ?
ಅಯ್ಯೋ ನಿಮ್ಗಿಲ್ಲ ಅಂತೀನ ದಣಿ, ಅದೇನ್ ಹೇಳಿ ದಣಿ.
ನಾನು ಮನೆ ಬಿಟ್ಟು ಹೋದ್ಮೇಲೆ ನನ್ನ ತಮ್ಮ ರವಿ ಅನಾಥನ ಆಗ್ಬಿಡ್ತಾನಪ್ಪ, ಅನಾಥನ ಆಗ್ಬಿಡ್ತಾನೆ. ಅವನ್ಗೇನೂ ಗೊತ್ತಿಲ್ಲ. ಅವನ್ನ ನಿನ್ ತಮ್ಮನ್ ತರ, ನಿನ್ ಜೊತೆಲಿ ಹುಟ್ಟಿದ ತಮ್ಮನ್ ತರ ನೋಡ್ಕೊಳ್ತೀಯನಪ್ಪ.
ದಣಿ ಹಂಗೆಲ್ಲ ಮಾತಾಡ್ಬೇಡಿ ದಣಿ, ರವಿ ಅಣ್ಣನು ನನಗೆ ಅಣ್ಣನ ರೀತಿನೇ, ಚೆನ್ನಾಗಿ ನೋಡ್ಕೊತೀನಿ.
ಕಾಶಿ, ಇದೊಂದು ವಿಷಯದಲ್ಲಿ ನನ್ನ ಬಲವಂತೆ ಮಾಡ್ಬೇಡಪ್ಪ, ನನ್ ಮೇಲೆ ಆಣೆ. ರವಿ, ರವಿ ಬಾರೋ ಇಲ್ಲಿ.
ಯಾಕೆ ಹೋಗಿದ್ದು?
ರವಿ, ಇವತ್ತಿನಿಂದ ನಿನಗೆ ಅಪ್ಪ ಅಣ್ಣ ಬಂಧು ಬಳಗ ಎಲ್ಲ ಇವನೇ ಕಣೋ. ಕಾಶಿ, ಇವನ್ನ ನಿನ್ ಜೊತೆಯಲ್ಲಿ ಹುಟ್ಟಿದ ತಮ್ಮನ್ ತರ ನೋಡ್ಕೊಳ್ತೀಯನಪ್ಪ.
ದಣಿ ಹಿಂಗೆಲ್ಲ ಮಾತಾಡ್ಬೇಡಿ ದಣಿ.
ಕಾಶಿ, ನಾನ್ ಬರ್ತೀನಿ ಕಣೋ. ರವಿ, ಇವತ್ತು ಈ ನಿನ್ನ ಕೈನ ನಾನು ಕಾಶಿ ಕೈಲಿ ಇಡ್ತಾ ಇದೀನಿ ಕಣೋ. ಅವನೇ ನಿನ್ಗೆ ಅಪ್ಪ ಅಮ್ಮ ಬಂಧು ಬಳಗ ಎಲ್ಲ ಕಣೋ.
ಇಲ್ಲ, ನನಗೆ ನೀನೇ ಎಲ್ಲ. ನಾನು ನಿನ್ ಜೊತೆಲೇ ಬರ್ತೀನಿ.
ಬೇಡ ಕಣೋ, ಬೇಡ.
ನಾನು ಎಲ್ಲಿಗೋಯ್ತೀನಿ ಎಲ್ಲಿರ್ತೀನಿ ನನಗೆ ಗೊತ್ತಿಲ್ಲ ಕಣಪ್ಪ. ಕಾಶಿ, ಇವನ್ನ ನಿನ್ ಜೊತೆಯಲ್ಲಿ ಹುಟ್ಟಿದ್ರ ತರ ನೋಡ್ಕೊಳಪ್ಪ.
ಸರಿ ದಣಿ, ಆಯ್ತು. ಬಾರೆ ವೀಣಾ, ಬಾ ಬಾ
ಇಲ್ಲ, ನಾನು ಅಣ್ಣನ ಜೊತೆ ಹೋಯ್ತೀನಿ. ನಾನು ಬರಲ್ಲ, ನಾನು ಅಣ್ಣನ ಜೊತೆ ಹೋಯ್ತೀನಿ.
ಬಾರೆ ವೀಣಾ, ಬಾ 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 ಬಾ.
ಅಣ್ಣ, ನಾನು ಬರ್ತೀನಿ ಅಣ್ಣ. ಅಣ್ಣ, ನಾನು ಬರ್ತೀನಿ ಅಣ್ಣ.
ಚೂರಾಯಿತೆ ಒಲವಿನ ಚಿತ್ರ, ಬರಿದಾಯಿತೆ ಶೋಕದ ನೇತ್ರ, ಇದು ವಿಧಿಯು ಬರೆದ ವಿಚಿತ್ರ, ಇದು ವಿಧಿಯು ಬರೆದ ವಿಚಿತ್ರ, ಇದು ಬಾಳಿನ ಚದುರಂಗ, ಆ ದೇವರ ಚದುರಂಗ.
ಕೊನೆಗೂ ನನ್ನ ತಂಗಿ ಆಸೆಯಂತೆ ನಮ್ಮ ಅಣ್ಣಂದಿರ ಆಶೀರ್ವಾದದಿಂದ ಡಾಕ್ಟರ್ ಪದವಿ ಬಿಟ್ಟಿದೆ. ಆದರೆ ನನ್ನ ತಂಗಿ ಅಣ್ಣಂದಿರ ನೆನಪು ನನ್ನ ಸದಾ ಕಾಡುತ್ತಿದೆ. ಹೋಗಿ ನೋಡ್ಕೊಬರ್ಮ ಅಂದ್ರೆ ಎಲ್ಲಿ ನನ್ನಿಂದ ಮತ್ತೆ ರಣರಂಗವಾಗುವೆಂದು ಭಯ.
ಈಗ ಗಡ್ಡಧಾರಿ,
ಏ ಸಂಧ್ಯಾ, ನೀ ಕೊಟ್ಟ ಒಡವಟ್ಟಿನ ಮಧುರ ಸುಖ ನಾನೆಂದೂ ಮರೆಯಲಾರೆ ಕಣಮ್ಮ.
ಗಡ್ಡಧಾರಿ ಏನು ನನಗೆ ಗಡ್ಡಧಾರಿ, ಗಡ್ಡಧಾರಿ.
ಹಲೋ ಡಾಕ್ಟರ್, ಏನು ಗಾಢವಾಗಿ ಯೋಚನೆ ಮಾಡ್ತಿದ್ದೀರಾ?
ಹೀಗೆ ಬನ್ನಿ ಕುಸುಮ, ಯಾವುದೋ ಹಳೆ ನೆನಪು.
ನಾನು ನಿಮ್ಮನ್ನೇ ಹುಡಿಕೊಂಡು ಬಂದೆ.
ಏನ್ ಸಮಾಚಾರ? ನನ್ನಿಂದ ಏನ್ ಆಗ್ಬೇಕಾಯ್ತು?
ನಾನು ಡಾಕ್ಟರ್ ಆದ್ನಲ್ಲ, ಅದನ್ನ ಹೇಳಕ್ ಬಂದೆ. ಅದಕ್ಕೆ ನೀವು ಮದುವೆ ಆಗಬೇಕು. ನಮ್ಮ ಮನೇಲಿ ತುಂಬ ಒತ್ತಾಯ ಮಾಡ್ತಾವ್ರೆ. ನಾನು ಡಾಕ್ಟರ್ ಆಗಿದ್ದಕ್ಕೆ ಮದುವೆ ಆಗು ಮದುವೆ ಆಗು ಅಂತ ತುಂಬ ಒತ್ತಾಯ ಮಾಡ್ತಾವ್ರೆ.
ಕಂಗ್ರಾಚುಲೇಷನ್. ಹಾಗಾದ್ರೆ ನಮ್ಗೆ ಒಂದು ಬೇಗ ಸಿಹಿ ಊಟ ಸಿಗುತ್ತೆ.
ಏನ್ ಡಾಕ್ಟರ್ ತಮಾಷೆ ಮಾಡ್ತಿದ್ದೀರಾ?
ಅರೆ ತಮಾಷೆ ಮಾಡೋದು ಎಂತಾಗಿದೆ?
ನಾನು ನಿಮ್ಮನ್ನ ನಂಬಿ ಬೇರೆಯವ್ರು ಯಾರನ್ನೂ ನಾನು ಕಣ್ಣೆತ್ ನೋಡಲ್ಲ.
ನಾನೇನ್ ಮಾಡುವಂತೀರಾ?
ಬೇಗ ಬಂದು ನಮ್ಮನೇಲಿ ಮದುವೆ ವಿಷಯ ಮಾತಾಡಿ.
ನೋಡ್ ಕುಸುಮ, ನಾನು ನಿನ್ನ ಮದುವೆ ಆಗೋದ್ರಲ್ಲಿ ಯಾವುದೇ ಸಂಶಯ ಬೇಡ. ಆದ್ರೆ
ಆದ್ರೆ ಏನು?
ನಮ್ಮ ಮದುವೆ ಸದ್ಯಕ್ಕಿಲ್ಲ.
ಯಾಕೆ?
ನೋಡ್ ಕುಸುಮ, ನನ್ನ ಬಾಳಿನ ಪೂರ್ಣಕತೆ ನಿನ್ಗೆ ಗೊತ್ತೇ ಇದೆ. ನೀನು ಮದುವೆ ಆಗ್ಬೇಕು ಅಂದ್ರೆ ನನ್ನ ತಂಗಿ ಅಣ್ಣದಿರ್ ಬಂದು ನಿನ್ನ ನೋಡ್ಬೇಕು, ನೋಡಿ ಒಪ್ಕೋಬೇಕು, ಅನಂತರ ಮದುವೆ.
ಅವ್ರು ಬರೋವರೆಗೂ ಕಾಯ್ಬೇಕಾ? ಅವ್ರು ಬರೋದು ಯಾವಾಗ? ನಮ್ಮ ಮದುವೆ ಯಾವಾಗ ಆಗೋದು?
ಕುಸುಮ, ನಿನ್ನ ನಮ್ಮ ಅಣ್ಣ ತಂಗಿರ ಪ್ರೀತಿ ಬಗ್ಗೆ ಗೊತ್ತಿದ್ರೆ ಈ ರೀತಿ ಮಾತಾಡ್ತಿರ್ಲಿಲ್ಲ. ನೋಡು, ನನ್ನ ಮೇಲೆ ನಂಬಿಕೆ ಇದ್ರೆ ಕಾಯಿ, ಇಲ್ಲ ಅಂದ್ರೆ ಬೇರೆ ಹುಡುಗನ ಜೊತೆ ಮದುವೆಯಾಗಿ ಸುಖವಾಗಿರು.
ಸಾರ್ಥಕ ಆಯ್ತು, ನಿಮ್ಮನ್ನ ಪ್ರೀತಿಸಿದ್ಕೆ ಸಾರ್ಥಕ ಆಯ್ತು ಬಿಡಿ. ನಾನಿನ್ ಬರ್ತೀನಿ.
ರೀ ಕುಸುಮ, ಬನ್ರಿ. ನೋಡ್ರಿ, ನಾನು ನಮ್ಮ ಅಣ್ಣಂದಿರು ಒಂದಾಗೋ ಕಾಲ ಅರ್ಥ ಬರ್ತಾ ಇದೆ. ನಮ್ಮ ಮದ್ವೆ ನಡ್ದೇ ನಡೀತೆ ರೀ. ಈಗ ಸ್ವಲ್ಪ ನಗ್ರಿ ರೀ, ನಗ್ರಿ ರೀ, ರೀ ನಗ್ರಿ.
ನಿಂಗೆ ಗೊತ್ತಾಗ್ಬಿಡ್ತು.
ಶಬ್ಬಾಷ್.